ಏ ಅವ್ನು ತೊಗೊಂಡು ಏನು ಮಾಡೋದು ಸರ್ ಕಾಂಗ್ರೆಸ್ ನೋಡತ್ರ ನೀವು. ಏ ಅವು ಫ್ರೀ ಬಸ್ ಮಾಡ್ಯಾರ ಸರ್, ಏನು ಯೂಸ್ ಆಗೈತೆ? ಅವರ ಬೇಯತ್ತಾರ ಈಗ ಹೆಣ್ಮಕ್ಳನ್ನ ಬೇಯತ್ತಾರ ರೀ.
ಒಂದು ಎಲೆಕ್ಷನ್ ಒಂದು ದೇಶ ಆಗೋದು ಉತ್ತಮ.
ಒಂದೊಂದು ಸ್ಟೆಪ್ ತೊಗೊಂಡ್ರಪ್ಪ ಅಂದ್ರೆ ಮುಂದಿನ ಸಕ್ಸಸ್ ಆಕೋತ ಹೋಗ್ತದೆ.
ಪೆಟ್ರೋಲ್ ಡೀಸೆಲ್ ಎಲ್ಲ ಜಾಸ್ತಿ ಮಾಡ್ಯಾರ.
ಅಂದ್ರೆ ಎಲ್ಲ ನಮ್ಮ ದೇಶಕ್ಕೂ ಒಳ್ಳೇದಾಕತಿ, ನಮ್ಮ ಜನರಿಗೂ ಒಳ್ಳೇದಾಕತಿ ಅಂತ ನಾನು ಬಯಸ್ತೇನೆ.
ಹೌದು, ಒಂದೇ ಸರಿ ಮಾಡೋದು ಬೆಸ್ಟ್ ಅಂತ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ one nation one election success ಆಗುತ್ತಾ ಇಲ್ಲೋದನ್ನ ಕೇಳ್ಕೊಂಬರೋಣ ಬನ್ನಿ.
ನಮ್ಮ ಓಟಂತೂ ಮೋದಿಗೆ ಸರ್. ಯಾವತ್ತು ಯಾರಿಗಾದ್ರೂ ನಾವು ಇನ್ನ ಮಟ್ಟ ಯಾರಿಗೂ ಅನ್ಯಾಯ ಮಾಡಿಲ್ಲ, ಇದನ್ನು ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ. ಎಲ್ಲಾರು ಮೋದಿ ಅನ್ನೋದು ಎಲ್ಲ ದೇಶಕ್ಕೆ ಗೊತ್ತ್ರಿ. ಇನ್ನೊಮ್ಮೆ ಅವ ಬರ್ಬೇಕಂತ ನಮ್ದು ಆಸೆ ಐತೆ ಸರ್.
ಅಲ್ರಿ, ಈಗ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಸಕ್ಸಸ್ ಮಾಡ್ಯಾರಲ್ಲ, ಹಂಗಂದ್ರೆ ಬಿಜೆಪಿ ಅವರು ಇದನ್ನು ಸಕ್ಸಸ್ ಮಾಡ್ತಾರ ಅಂತ?
ಅವ್ರು ಏ ಅವ್ರು ಏನು ಮಾಡಿದ್ರು, ಅವ್ರು ತಿಪ್ರಿಗೆಲ್ಲ ಹಾಕ್ರು, ಎಷ್ಟು ಮಾಡಿದ್ರು ಅಷ್ಟೇ ಸರ್, ಬಿ ಜೆ ಪಿನೇ ಬರೋದು. ನೂರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಮ್ಮ ಬಿ ಜೆ ಪಿನೇ ಬರ್ಬೇಕಷ್ಟೇ ಸರ್.
ಈಗ ಮೊನ್ನೆ
ದೇಶ ಉಳಿಬೇಕಂದ್ರೆ ಬಿ ಜೆ ಪಿ ಬೇಕಾ ಸರ್? ಹೌದಲ್ಲ ಸರ್? ಏ ಅವ್ನು ತೊಗೊಂಡು ಏನು ಮಾಡೋದು ಸರ್ ಕಾಂಗ್ರೆಸ್ ನೋಡತ್ರ ನೀವು. ಏ ಅವು ಫ್ರೀ ಬಸ್ ಮಾಡ್ಯಾರ ಸರ್, ಏನು ಯೂಸ್ ಆಗೈತೆ? ಅವರ ಬೇಯತ್ತಾರ ಈಗ ಹೆಣ್ಮಕ್ಳನ್ನ ಬೇಯತ್ತಾರ ರೀ.
ಸೊ ನಿಮ್ ಪ್ರಕಾರವಾಗಿ ಹಂಗಂದ್ರೆ ಸಕ್ಸಸ್ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಬಿ ಜೆ ಪಿನೇ ಬರುತ್ತೆ ಸರ್,
ಒಂದ್ ವೇಳೆ ಈ ಎಲೆಕ್ಷನ್ ಸಕ್ಸಸ್ ಆದ್ರೆ ದುಡ್ಡು ಉಳಿಯುತ್ತಾ?
ಉಳಿತೆ ಸರ್.
ಹೆಂಗ್ ಉಳಿಯುತ್ತಂತೀರಿ?
ಈಗ ಅವ್ರಂತೂ ಕಾಂಗ್ರೆಸ್ ಅಂತೂ ಏನೇನು ಮಾಡ್ಯಾರಂತೂ ಎಲ್ಲರಿಗೂ ಗೊತ್ತೈತೆ ಸರ್. ಸುಮ್ಮನೆ ಫ್ರೀ ಬಸ್ಸಿಗೆ ಹಾಕಿ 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 ದುಡ್ಡು ವೇಸ್ಟ್ ಆಗೈತೆ ಸರ್, ಅಲ್ಲೂ ವೇಸ್ಟ್ ಆಗೈತಿ. ಪೆಟ್ರೋಲ್ ಡೀಸೆಲ್ ಎಲ್ಲ ಜಾಸ್ತಿ ಮಾಡ್ಯಾರ. ಮೋದಿ ಬಂದು ಅದನ್ನ ಎಲ್ಲ ಜಾಸ್ತಿ ಕಡಿಮೆ ಮಾಡಕತ್ರ ನಮಗೂ ಚಲೋ ಆಗುತ್ತೆ ಸರ್.
ಡಿಪೆಂಡ್ ಅಪಾನ್ ಎಲ್ಲ ಬಾಕಿ ಸಿಟಿಸನ್ಸ್ ಮೇಲೆ ಡಿಪೆಂಡ್ ಐತಲ್ಲ. ಅವ್ರೇನು ನಿರ್ಧಾರ ಕೊಡ್ತಾರ ಅದ್ರ ಮೇಲೆ ಅದ.
ಅಲ್ಲ, ಈಗ ಕಾಂಗ್ರೆಸ್ ಅವ್ರು ಹೆಂಗ ಗ್ಯಾರಂಟಿ ಸಕ್ಸಸ್ ಮಾಡಿದಾರಲ್ಲ ಸರ್, ಹಂಗ ಇವರು ಬಿಜೆಪಿ ಅವರು ಇದನ್ನ one nation one election success ಮಾಡ್ತಾರ?
ninety nine percent ಅಂತೂ ಆಗ್ತದೆ. ನಮ್ಗೆ ಅಷ್ಟಂತರೂ ಹೋಪ್ ಐತೆ ಬಿ ಜೆ ಪಿ ಮೇಲೆ. ಮಾಡ್ತಾರ, ಮಾಡ್ಬೇಕು, ಈ ಚಲೋದಕ್ಕೆ ಮಾಡ್ತಾರೆ. ಬಾಕಿದು ಅವ್ರಿಗೆ ಬಿಟ್ಟಿದ್ದು. ಯಾಕಂದ್ರೆ ಅವರು ಮೋದಿಯವ್ರು ಒಂದ್ಸತಿ ಕೈ ಹಾಕಿದ್ರಪ್ಪ ಅಂದ್ರೆ ಮಾಡೇ ಬಿಡ್ತಾರೆ. ಏನೇ ಇದ್ರಪ್ಪ ನೈಂಟಿ ನೈನ್ ಪರ್ಸೆಂಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗತೈತೆ ಅದು. ಯಾಕಂದ್ರೆ ಎಲ್ಲಕ್ಕೆ ಫುಡ್ ಪಾಲಿಸಿ ಇರ್ತೈತಿ, ಅವ್ರವ್ರ ಕೈ ಇದು ಆಗ್ತೈತಿ.
ಸೊ ಹಂಗಂದ್ರೆ ಸಕ್ಸಸ್ ಹೇಗಾಗುತ್ತೆ ಸರ್ ಈಗ one nation one election?
ಯಾವುದು ಒಂದೊಂದು ಸ್ಟೆಪ್ ತೊಗೊಂಡ್ರಪ್ಪ ಅಂದ್ರೆ ಮುಂದಿನ ಸಕ್ಸಸ್ ಆಕೋತ ಹೋಗ್ತದೆ ಅಲ್ಲ.
One nation one
ಫಸ್ಟ್ ಒಂದು ಸ್ಟೆಪ್ ಮೇಲೆ ಹತ್ತಬೇಕು, ಹತ್ತಿಂದ ಮುಂದೆ ಅವ್ರು ಮತ್ತೆ ಮುಂದೆ ಮಾಡತ್ತಾರ. ಮೊದಲು ಇದು ಫಸ್ಟ್ ಸ್ಟೆಪ್ ಆತಪ್ಪ ಅಂದ್ರೆ ಸೆಕೆಂಡ್ ಸ್ಟೆಪ್ನು ಅದ ಆಗತೈತಿ,
ಸೊ ಫೈನಲ್ ಆಗಿ ಹಾಗಾದ್ರೆ ಸಕ್ಸಸ್ ಆಗುತ್ತೆ ಅಂತ ನೀವು ಹೇಳ್ತೀರಾ?
ಆಗತೈತೆ, ಆಗ್ತೈತೆ, ಆಗ್ತೈತೆ, ಆಗ್ತೈತೆ.
ನನ್ನ ಹೆಸರು ವೀರೇಶ್ ಅಂತ, ನಾನು ಹುಬ್ಳಿಯಿಂದ, ಇಲ್ಲೇ ಹುಬ್ಳಿ ನಂದು. ಒಂದು ಚುನಾವಣೆ ಮಾಡೋದ್ರಿಂದ ಭಾಳ ಅನುಕೂಲ ಆಕತಿ. ಇದು ಏನಂತಂದ್ರೆ ಸೋರ್ಸ್ ಕಡಿಮೆ ಆಕತಿ. ಯಾಕಂದರೆ ಎಲ್ಲ ಜನರ ಸಾಮಾನ್ಯರ ರೊಕ್ಕನ ಅವರು ಎಲ್ಲ ಮಾಡೋದು. ಒಂದೇ ಚುನಾವಣೆ ಒಂದೇ ದೇಶ ಅಂತಂದ್ರೆ ಭಾಳ ಅನುಕೂಲ ಆಗ್ತದೆ. ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಏನಂತಂದ್ರೆ ನನ್ನ ದೃಷ್ಟಿ ಒಳಗೆ ನಾವು ವೈಯಕ್ತಿಕ ಹೇಳ್ಬೇಕಂತಂದ್ರೆ ಒಂದು ಎಲೆಕ್ಷನ್ ಒಂದು ದೇಶ ಆಗೋದು ಉತ್ತಮ.
ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ವಿಧಾನಸಭಾ, ಲೋಕಸಭಾ ಎಲ್ಲ ಒಂದೇ ಸಲ ಎಲೆಕ್ಷನ್ ಆಗೋದು ಹೆಂಗ್ ಆಕೈತಂತೀರಿ?
ಸರ್, ಆಗ್ತೈತೆ ಅಂತಂದ್ರೆ ನಾ ಹಂಗೆಲ್ಲ ಹೇಳ್ತಾ ಹೇಳ್ತಾ ಹೇಳ್ತಾರೆ ಸರ್. ಯಾಕಂತಂದ್ರೆ ಅದಕ್ಕಾಗಲೇ ಒಂದೊಂದು ಕಮ್ಯುನಿಟಿ ಇರ್ತೈತಿ, ಎಲೆಕ್ಷನ್ ಬೋರ್ಡ್ ಅಂತ ಇರ್ತೈತಿ.
ಅದರಿಂದ ಮಾಡ್ಬೋದಲ್ಲ. ಇಲ್ಲ, ಎಲ್ಲ ಪಕ್ಷದವ್ರ ಜೋ ಎಲ್ಲ ಪಕ್ಷದವರು ಇದಕ್ಕೆಲ್ಲ ಒಮ್ಮತ ಕೊಡ್ಬೇಕು. ಎಲ್ಲ ಪಕ್ಷದವ್ರು ಕೂಡ ಆಮೇಲೆ ಮಾಡ್ಬೇಕು ಇದನ್ನು. ಅಂದ್ರೆ ಎಲ್ಲ ನಮ್ಮ ದೇಶಕ್ಕೂ ಒಳ್ಳೇದಾಕತಿ, ನಮ್ಮ ಜನರಿಗೂ ಒಳ್ಳೇದಾಕತಿ ಅಂತ ನಾ ಬಯಸ್ತೇನೆ.
ನಾವು ಒಂದೇ ಸರಿ ಮಾಡೋದು ಬೆಸ್ಟ್ ಅಂತ ನಾನು ಅಂತೇವೆ.
ಹೆಂಗಂತೀರಿ ಬೆಸ್ಟ್?
ಬೆಸ್ಟ್ ಅಂದ್ರೆ ಈಗ ಅದನ್ನ ನೋಡಿ ಅದಕ್ಕೆ ಅದು ಮುಂದೆ ಬಂತು ಅದನ್ನು ಹಾಕ್ತಾರೆ, ಇದು ಮುಂದೆ ಬಂತು ಅಂದ್ರೆ ಇದನ್ನ ಹಾಕ್ತಾರೆ. ಅವು ಒಂದೇ ಸೇಮ್ ಅವ. ಆದ್ರೆ ಒಂದೇ ದಿವಸ ಸಲ ಆತಂದ್ರೆ ಚಲೋ ಆಕತಿ.
ದುಡ್ಡು ಉಳಿತೈತಂತೀರಿ
ಹಾಂ ಹಾಂ ದುಡ್ಡು ಉಳಿತೈತೆ ಸರ್ಕಾರಕ್ಕೆ. ಇವ್ರು ಏನಿಲ್ಲ, ದಬಾಚ್ ಖರ್ಚು ಮಾಡ್ತಾರೆ. ಎಲ್ಲೆಲ್ಲರಿಗೆ ಒಂದು ಒಂದೊಂದು ಓಟಿಗೆ ಐದು ಸಾವಿರ ಐದು ಹಿಂಗೆ ಕೊಟ್ಟು ಇದು ಹಾಳು ಮಾಡಿಬಿಡ್ತಾರೆ.
ಅಲ್ರಿ. ಮತ್ತೆ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಕೊಟ್ಟು ಸಕ್ಸಸ್ ಮಾಡಾರಲ್ರಿ, ಎಲ್ಲರಿಗೂ ಅನುಕೂಲ ಮಾಡಾರಲ್ರಿ.
ನಮಗೇನು ಕಾಂಗ್ರೆಸ್ ಸರ್ಕಾರ ನಮಗೆ ನಮಗೇನು ಬರಂಗಿಲ್ಲಲ್ರಿ. ನಾವು ಯಾವುದೋ ನಾವು ಇದ್ದಿದ್ದು ರೇಷನ್ ಕಾರ್ಡ ಹೆಸರು ತೆಗ್ದಾರ ಹೆಸರು.
ಅದೇ ರೀತಿ ಮತ್ತೆ ಬಿಜೆಪಿ ಅವರು ಮಾಡಬಹುದಲ್ರಿ.
ಹಾಂ, ಅದು ಅದು ಅವ್ರು ಅವ್ರು ರೊಕ್ಕ ಕೊಡ್ಲಿಕ್ಕೆ ಅಷ್ಟು ಹೊತ್ತು ಚಂದ ಬಿಗ್ಬಂದು ಇಟ್ಕೊಂತಾರೆ ದೇಶದಾಗ.
ಈಗ ಒಂದ ನೇಷನ್ ಒಂದ ಸಲ ಎಲೆಕ್ಷನ್ ಡಮ್.
ಇವ್ರು ಏನಿಲ್ಲ, ನೀನು ತಿನ್ನು ನಾನು ತಿನ್ನು ಎಲ್ಲ ಎಲ್ಲರೂ ತಿನ್ನು ಅಂತ ಅಂತಾರೆ ಅವ್ರು.
ನೇಷನ್ ಒನ್ ಎಲೆಕ್ಷನ್ ಆಗಿದ್ರೆ ಭಾಳ ಒಳ್ಳೆಯದು.
ಎಂ ಪಿ ಅಥವಾ ಎಮ್ ಎಲ್ ಎ ಎರಡೂ ಕೂಡ ಒಂದು ಕಡೆ ಮಾಡಿದ್ರೆ ಆಯಿತು. ಜೆಡ್ ಪಿ ಟಿ ಪಿ ಇವೆಲ್ಲ ಸಪರೇಟ್ ಮಾಡಿ.
ಹಂಗಾಗಿ ಸಮಯ ಹೋಗ್ತೈತೆ ಜನರದು. ರೊಕ್ಕ ಉಳಿತೈತೆ, ದುಡ್ಡು ಉಳಿತೈತೆ, ನಮ್ಮ ಜಿ ಎಸ್ ಟಿ ಉಳಿತೈತೆ, ಎಲ್ಲ ಉಳಿತೈತೆ.
ಮತದಾರ ಎಲ್ಲಿ ಎಡವುತ್ತಾನೋ ಗೊತ್ತಿಲ್ಲ ಇದ್ರೊಳಗೆ.
ಒನ್ ನೇಷನ್ ಒನ್ ಎಲೆಕ್ಷನ್ ಇದು ಸಕ್ಸಸ್ ಆಗುತ್ತಾ ಸರ್?
ಇಲ್ಲ, ಸಕ್ಸಸ್ ಆಗ್ಬೇಕು ಸರ್.
ನಮಸ್ಕಾರ ವೀಕ್ಷಕರೇ, ಕನ್ನಡ ಜನಶ್ರೀಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು Public Opinion ಆರಂಭಿಸಿದ್ದೇವೆ. ಅದರಲ್ಲಿ ನಾವು ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನ ಜನರ ಬಾಯಿಂದನೇ ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜೋಗಾರಾಮ್ ಸೋಳಂಕಿ. ನಾವು ಏರಿಕಾ ಸೆಂಟರ್ ಒಳಗೆ ಇರ್ತೀವಿ ಇಲ್ಲೇ ಹುಬ್ಳಿ, ಕರ್ನಾಟಕ. ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಆಗೋಕ್ಕಿಂತ ಇದು ಭಾಳ ಬೆಸ್ಟ್ ಇದೆ. ಯಾಕಂದರೆ ಎಲೆಕ್ಷನ್ ಖರ್ಚು ಎಷ್ಟು ಕಡಿಮೆ ಆಗ್ತೈತೆ, ಎಷ್ಟು ದೇಶಕ್ಕೆ ವಿಕಾಸ ಆಗತ್ತೆ. ಅದು ಪದೇ ಪದೇ ಒಂದು ರಾಜ್ಯ ಬಿಟ್ಟು ಎರಡನೇ ರಾಜ್ಯ, ಒಂದು ರಾಜ್ಯ ಬಿಟ್ಟು ಒಂದು ಎರಡನೇ ರಾಜ್ಯ, ಈ ಥರ ಒಂದು ವರ್ಷ ಮಟ್ಟ ನಡೀತಾ ಹೋಗುತ್ತೈತೆ. ಅದರೊಳಗೆ ಪಬ್ಲಿಕ್ಗೆ ಭಾಳ ಪ್ರಾಬ್ಲಮ್ ಆಗ್ತೈತೆ. ಒನ್ ನೇಷನ್ ಒನ್ ಎಲೆಕ್ಷನ್ ಆಗಿದ್ರೆ ಭಾಳ ಒಳ್ಳೆಯದು ನನ್ನ ಅಭಿಪ್ರಾಯ.
ಸರಿ
ಯಾವ ಪಾರ್ಟಿ ಏನಂತಾರೆ ನನಗೆ ಗೊತ್ತಿಲ್ಲ. ನನ್ನ ಅಭಿಪ್ರಾಯ ಇರೋದು ಒನ್ ನೇಷನ್ ಒಂದು ಎಲೆಕ್ಷನ್ ಆಗಬೇಕು. ಒನ್ ನೇಷನ್ ಈಗ ಜಿ ಎಸ್ ಟಿ ಆಗಿದೆ, ಒನ್ ನೇಷನ್ ಒಂದು ಒಂದೇ ಜಿ ಎಸ್ ಟಿ ಟ್ಯಾಕ್ಸು, ಇದು ಕರೆಕ್ಟ್ ಆಗಿದೆ, ವಿಕಾಸ ಆಗ್ತಾಯಿದೆ. ಅದೇ ಥರ ಒಂದೇ ನೇಷನ್ ಒಂದು ಎಲೆಕ್ಷನ್ ಆಗಬೇಕು.
ಅಲ್ಲ
ವಿಧಾನಸಭಾ ಲೋಕಸಭಾ ಆಗಬೇಕು. ಬಾಕಿ ಪಂಚಾಯತ್ ಏನಿದೆ ಯಾವ ಟೈಪ್ ಆಗಲಿ, ಅವರು ಅವ್ರ ಪರ್ ಅವ್ರ ಅವ್ರ ಟೈಮ್ ಪ್ರಕಾರ ಆಗಲಿ, ಅದಕ್ಕೇನಿಲ್ಲ.
ಅಲ್ಲ, ಈಗ ಆಗ್ಲಿ ಅನ್ನೋದೇ ಒಂದು ಇಲ್ಲಿ ಕೂತು ಬಂದಿದೆ ಅಲ್ಲ ಸರ್. ಈಗ ಅಂದ್ರೆ ಒಂದೇ ಸಲ ಎಲೆಕ್ಷನ್ ಆಗೋದೇ ಡೌಟ್
ಇಲ್ಲ, ನನ್ನ ಅಭಿಪ್ರಾಯ ಇರೋದು ನೀವು ಕೇಳೋದು ಒನ್ ನೇಷನ್ ಒನ್ ಎಲೆಕ್ಷನ್ ಭಾಳ ಒಳ್ಳೆಯದು. ಅದಕ್ಕೆ ರೊಕ್ಕ ಉಳಿತೈತೆ, ದುಡ್ಡು ಉಳಿತೈತೆ, ನಮ್ಮ ಜಿ ಎಸ್ ಟಿ ಉಳಿತೈತೆ, ಎಲ್ಲ ಉಳಿತೈತೆ. ಆಮೇಲೆ ಪಬ್ಲಿಕ್ಗೆ ಯಾರಿಗೆ ತ್ರಾಸ ಆಗೋದಿಲ್ಲ. ಒಂದೇ ಟೈಮ್, ಒಂದೇ ಫಂಕ್ಷನ್, ಒಂದೇ ಎಲೆಕ್ಷನ್, ಐದು ವರ್ಷ ಮಟ್ಟ ಕರೆಕ್ಟು.
ಸರ್. ಈಗ ಇನ್ನೊಂದು ಹೇಳಿದ್ರಿ ದುಡ್ಡು ಉಳಿಯುತ್ತೆ ಅಂತ. ಸೊ ಆ ದುಡ್ಡು ಉಳಿದಿರೋದನ್ನ ಏನಾದ್ರೂ ಅಭಿವೃದ್ಧಿಗೆ ಬಳಸ್ತಾರಾ?
ಹ್ಞೂ ಅದು ವಿಕಾಸಕ್ಕೆ ಆಗುತ್ತೈತೆ, ಅದು ಜನಗಳಿಗೆ ಮತ್ತೆ ಲಾಭನೇ. ಈಗ ಗೌರ್ಮೆಂಟ್ ಕಡೆ ದುಡ್ಡು ಬಂತು ಅಂದರೆ ಅದು ಜನಗಳಿಗೆ ಫಾಯ್ದೆ ಇದೆ.
ಯಾವ ತರ?
ಆ, ಫಾಯ್ದೆ ಇದೆ. ಈಗ ನಾವು ಏನು ಪ- ಪದೇ ಪದೇ ಇಲೆಕ್ಷನ್ ಬರ್ತೈತೆ, ಅದು ಖರ್ಚು ಬರೋ ನಮ್ಮ ಪಬ್ಲಿಕ್ ಮೇಲೇ, ಪಬ್ಲಿಕ್ ರೊಕ್ಕನೇ ಪಬ್ಲಿಕ್ ರೊಕ್ಕನೇ ಹೋಗ್ತೈತೆ, ಪಬ್ಲಿಕ್ ರೊಕ್ಕನೇ ಬರ್ತೈತೆ. ಅದಕ್ಕೆ ಒನ್ ನೇಷನ್ ಒನ್ ಎಲೆಕ್ಷನ್ಗೆ ನನ್ನ ಅಭಿಪ್ರಾಯ ಕರೆಕ್ಟ್ ಇದೆ.
ಓಕೆ, ನಿಮ್ಮ ಪ್ರಕಾರ ಹಂಗಾದ್ರೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀರಾ?
ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಆಗ್ಬೋದು.
ಮಾಂತೇಶ್ ಉಪ್ಪರ್ ಅಂತೇಳಿ ಸರ್. ಈಗ <clears throat> ಒಂದೇ ಎಲೆಕ್ಷನ್ ಅಂದ್ರೆ ಜೆಡ್ ಪಿ ಬರುತ್ತೆ, ಟಿ ಪಿ ಬರುತ್ತೆ, ಗ್ರಾಮ ಪಂಚಾಯತಿ ಬರುತ್ತೆ. ಇದ್ರೊಳಗೆ ಮತದಾರ ಯಾವುದಕ್ಕೆ ಓಟ್ ಎಲ್ಲಿ ಹಾಕ್ಬೇಕು ಅನ್ನೋದು ಕನ್ಫ್ಯೂಸ್ ಇಡ್ತಾನೆ. ಈಗ ಒಂದು ಕಡೆ ಜೆಡ್ ಪಿ ಟಿ ಪಿ ಒಂದು ಕಡೆ ಮಾಡ್ಬೇಕು, M L A M P ಒಂದು ಕಡೆ ಮಾಡ್ಬೇಕು, ಗ್ರಾಮ ಪಂಚಾಯತಿ M T P Z P ಮೂರು ಒಂದು ಕಡೆ ಮಾಡಿದರೆ, ಇವೆರಡು ಕಡೆ ಒಂದು ಮಾಡಿದರೆ ಬರೋಬ್ಬರಿ ಆಗುತ್ತೆ. ಒಂದೇ ಥರ ಹುಟ್ಟು ಒಮ್ಕೆ ಅಂತಂದ್ರೆ ಮತದಾರಿಗೆ ಓಟ್ ಹಾಕೋದಲ್ಲಿ ಎಂ ಪಿ ಅಥವಾ ಎಮ್ ಎಲ್ ಎ ಎರಡೂ ಕೂಡ ಒಂದು ಕಡೆ ಮಾಡಿದರೆ ಆಯಿತು. ಜೆಡ್ ಪಿ ಟಿ ಪಿ ಇವೆಲ್ಲ ಸಪ್ರೇಟ್ ಮಾಡಿ Z P T P separate ಮಾಡಿದರೆ ಕ ಅನುಕೂಲ ಆಗುತ್ತೆ. ಅಷ್ಟು ಒಂದು ಒಂದೇ ಕಡೆ ಅಂದ್ರೆ ಆಗೋದಿಲ್ಲ. ಇದು ಅಷ್ಟು ಸರಳ ಇಲ್ಲ. ಒಂದು ಗ್ರಾಮ ಪಂಚಾಯತಿಲಿದ್ದ ಹಿಡ್ಕೊಂಡು ಎಲ್ಲದಕ್ಕೂ ಲೆಕ್ಕ ಹಾಕ್ಬೇಕು. ಮತದಾರ ಎಲ್ಲಿ ಎಡವುತ್ತಾನ ಗೊತ್ತಿಲ್ಲ ಇದ್ರೊಳಗೆ. ಅದಕ್ಕೆ ಅಷ್ಟು ನನಗೆ ಅನಿಸ್ಬಿಟ್ಟು M P M L A ಅಷ್ಟೇ ಮಾಡ್ಬೇಕು ಸರ್. ಅದು ಎಲ್ಲ ಕಡೆ ಒಂದೇ ಕಡೆ ಮಾಡ್ಬೇಕಂದ್ರೆ ಎಲ್ಲವೂ ಅಷ್ಟು ಸರಳ ಈಜಿ ಇಲ್ಲ. ಒಂದು ಗೌರ್ಮೆಂಟು ಈಗ ಮೊನ್ನೆನೇ ಯು ಪಿ ಒಳಗೆ ಮೊನ್ನೆ ಅದು ಇಲೆಕ್ಷನ್, ಈ ಕರ್ನಾಟಕದಾಗ ಮೊನ್ನೆ ಅವು. ಹ್ಞೂ ಈಗ ಮುಗಿಬೇಕಾದ್ರೆ ಯಾವಾಗ ಆಗತ್ತೆ ರೀ? ಹ್ಞೂ ಈಗ ಆಂಧ್ರದೊಳಗೆ ಮೊನ್ನೆ ಆಯಿತು, ಯಾವಾಗ ಆಗತ್ತೆ ಹೇಳ್ರಿ? ಆಗೋದಿಲ್ಲ. Actually M P M L A ಅಷ್ಟೇ ಸಪ್ರೇಟ್ ಒಂದು ಒಂದು ಕಡೆ ಮಾಡಿದ್ರೆ ಒಪ್ಪಿಗೆತಿ ನಾವು. ಎಮ್ ಮತ್ತು ಜೆಡ್ ಪಿ ಟಿ ಪಿ ಒಂದು ಕಡೆ ಒನ್ ಟೈಮ್, ಅಷ್ಟು ಒನ್ ಟೈಮ್ ಅಂದ್ರೆ ಆಗಲ್ಲ.
ಒಂದೇ ಸಲ ಎಲೆಕ್ಷನ್ ಒಂದೇ ಬಾರಿ ಮಾಡೋದು, ಐದು ವರ್ಷದಲ್ಲಿ ಒಂದ್ಸಲ.
ನನಗೆ ಏಯ್ಟಿ ಪರ್ಸೆಂಟ್ ಸಕ್ಸಸ್ ಇಲ್ಲ ಅಂತ ಹೇಳ್ತೇನೆ, ಟ್ವೆಂಟಿ ಪರ್ಸೆಂಟ್ ಸಕ್ಸಸ್ ಆಗ್ಬೋದು. ಜಪಾನ್ದು ಮತ್ತು ಅಲ್ಲಿದು ಕಾನೂನು ಬೇರೆ, ಇಲ್ಲಿ ಕಾನೂನು ಬೇರೆ ಅದಾವೆ. ಅಲ್ಲಿ ಅಧ್ಯಕ್ಷ ಬೇರೆ, ಇಲ್ಲಿ ಪ್ರಧಾನಿ, ಅಲ್ಲಿ ಅಧ್ಯಕ್ಷರು, ಈ ಥರ ಐತ್ರಿ. ಹಂಗಾಗಿ ನೀವು ಎಂ ಪಿ ಎಮ್ ಎಲ್ ಅಷ್ಟೇ ಮಾಡೋದು ಯೋಗ್ಯ ಅಂತ ನಾನು ನಮ್ಮ ಅಭಿಪ್ರಾಯ ಇಷ್ಟ.
ಸರ್, ಫೈನಲ್ ಆಗಿ ಇದು ಸಕ್ಸಸ್ ಆಗುತ್ತಾ ಒನ್ ನೇಷನ್ ಒನ್ ಎಲೆಕ್ಷನ್?
ಏನು ಮತದಾರರು ಅಂತ ಒಪ್ಕೊಂತೀವಿ ನಾವು, ಇಲ್ಲ ಅನ್ನಗಲ್ಲ, ಆಗತ್ಬಹುದು ಅಂತೀವಿ, ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಮತ್ತೆ.
ಸರ್, ಈಗ ನಿಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ಸರ್ಫರಾಜ್ ಕಿತ್ತೂರು ಅಂತೇಳಿ. ನಾವು ವ್ಯಾಪಾರ ಮಾಡ್ತೀವಿ ಸರ್ ಹುಬ್ಬಳ್ಳಿಯಲ್ಲಿ.
ಒನ್ ನೇಷನ್ ಒನ್ ಎಲೆಕ್ಷನ್ ಇದು ಸಕ್ಸಸ್ ಆಗುತ್ತಾ ಸರ್?
ಇಲ್ಲ, ಸಕ್ಸಸ್ ಆಗ್ಬೇಕು ಸರ್. ಎದಕ್ಕೆ ಆಗ್ಬೇಕಂದ್ರೆ ಜನರಿಗೆಲ್ಲ ತೊಂದರೆ ಆಗ್ತೈತಿ. ಆ, ಚುನಾವಣೆ ಬಂದಾಗ ಇವ್ರು ಏನು ಮಾಡ್ತಾರಂದ್ರೆ ಬೇರೆ ಬೇರೆ ರೀತಿ ಜನರಿಗೆ ಆಮಿಷ ಓಡಿಸ್ತಾರೆ. ಹಾಗಾಗಿ ಸ- ಸಮಯ ಹೋಗ್ತೈತಿ ಜನರದು. ಯಾರ್ದು ಕೇಳ್ಬೇಕು ಮತ್ತು ಯಾರ್ದು ಬಿಡ್ಬೇಕಂತೇಳಿ.
ಎಸ್ ಪಿ ಹಲಗಲಿ ಮಠ ಅಂತ. ಅಂದ್ರೆ ಈಗ ಎಲ್ಲರಿಗೆ ಜನರಿಗೆ ಮೇಲೆ ಮೇಲೆ ಎಲೆಕ್ಷನ್ನು ಓಟ್ ಹಾಕೋದು ಇದು ಅಂತಂದ್ರೆ ಬೇಜಾರಾಗತ್ತೆ, ಹೊಳಮಳ ಹೊಳಮಳ ಮಾಡೋದು. ಅದ್ರ ಸಲುವಾಗಿ ಒಂದೇ ಇದು ಆತಂದ್ರೆ ಎಲ್ಲರಿಗೆ ಖುಷಿ ಆಗತ್ತೆ, ಎಲ್ಲರೂ ಹುರುಪಿನಿಂದ ಹಾಕ್ತಾರೆ. ಆಗಲೇಬೇಕು, ಯಾಕಂದ್ರೆ ಜನರಿಗೆ ಇಲೆಕ್ಷನ್ ಮಾಡಿ ವೋಟಿಂಗ್ ಹಾಕಿ ಹಾಕಿ ಬೇಜಾರು ಅನ್ಸೈತಿ. ಹೊಳಮಳ ವೋಟಿಂಗ್ ವೋಟಿಂಗ್ ಅಂದ್ಕೂಡ್ಲೆ ನಮ್ಗೆ ಬೇಜಾರು ಅನ್ಸುತ್ತೆ. ನನಗೆ ತಿಳಿದ ಪ್ರಕಾರ ಒನ್ ಟೈಮ್ ಆದ್ರಂದ್ರೆ ಭೇಷ್, ರೈತರು ಅದರಿಂದ ಒಂದು ಸ್ವಲ್ಪ ಇದು ಆಕ್ಕಾರ. ಇಲ್ಲಕಂದ್ರೆ ಅದಕ್ಕಾಗಿನ ಇದನ್ನು ತಮ್ಮ ಕಾಲ ಕಳೀತಾರೆ. ಹೀಗಾಗಿ ಏನೂ ಇದು ಆಗೋದಿಲ್ಲ.
ಸರಿ, ಒಂದೇ ಸಲ ಎಲೆಕ್ಷನ್ ಮಾಡೋದ್ರಿಂದ ಹಣ ಎಲ್ಲ ಉಳಿತಾಯ ಆಗುತ್ತೆ.
ಹೌದು, ಪೂರ್ಣ ಉಳಿತಾಯ ಆಗತ್ತೆ. ಯಾಕಂತಂದ್ರೆ ಈಗ ಅವ್ರಿಗೆ ಎಲ್ಲ ಭತ್ತ ಕೊಡಬೇಕು, ಸಿಬ್ಬಂದಿ ಖರ್ಚು, ಆನಂತರ ಪ್ರಿಂಟಿಂಗು, ಎಲ್ಲ ರೀತಿಯಿಂದನೂ ಅನುಕೂಲ ಆಗುತ್ತೆ. ಸರ್ಕಾರಕ್ಕೂ ಉಳಿತಾಯ ಆಗುತ್ತೆ, ದೊಡ್ಡ ಉಳಿತಾಯ ಆಗುತ್ತೆ.
ಆ ಉಳಿತಾಯ ಆಗಿದ್ದನ್ನು ಮತ್ತೇನಾದ್ರೂ ಬೆಳವಣಿಗೆ ಮಾಡ್ತಾರೆ.
ಅದಕ್ಕೆ ಅದನ್ನು ಬೆಳವಣಿಗೆಗೆ ಹಾಕೋತಾರಲ್ರಿ, ಹಾಕ್ಕೊಳ್ಳೇಬೇಕಾಗತ್ತೆ. ಇಲ್ಲ ಎಲೆಕ್ಷನ್ ಕಮಿಷ್ನರ್ಗೆ ಮತ್ತು ಇವು ಕೆಲವು ಸಾಕಷ್ಟು ಇವು ಇರ್ತಾವೆ, ಅವಕ್ಕೆ ಅವರು ಬಳಕೆ ಮಾಡ್ಬೋದು ಆ ಉಳಿತಾಯದ ಹಣದಿಂದ. ಹೀಗಾಗಿ ಒಂದೇ ಸಲ ಎಲ್ಲ ಎಲೆಕ್ಷನ್ ಮಾಡೋದು ಒಳ್ಳೆಯದಂತ ನನ್ನ ಅಭಿಪ್ರಾಯ.
ಈಗ ಪ್ರತಿಯೊಂದು ಕಡೆನೂ ಎಲೆಕ್ಷನ್ ಇದ್ದಾಗ ಇ ವಿ ಎಂ ಮಿಷನ್ ನ ಪರ್ಚೇಸ್ ಮಾಡ್ತಿರ್ತಾರೆ ಸರ್.
ಹೌದು,
ಸೊ ಅದುದು ಏನಾದ್ರೂ ದುಡ್ಡು ಉಳಿಯುತ್ತೆ ಜೊತೆಗೆ?
ಅದರದ್ದು ಉಳಿತೈತಲ್ರಿ. ಯಾಕಂತಂದ್ರೆ ಒಂದೇ ಮಿಷನ್ದೊಳಗನ ಎರಡು ಬಂದ್ಬಿಡ್ತಾವೆ. ಆಮೇಲೆ ಈಗ ಎರಡು ಮೂರು ಸಲ ಆತಂತಂದ್ರೆ ಒಮ್ಮೊಮ್ಮೆ ಆ ಮಿಷನ್ನನ್ನು ಉಪಯೋಗ ಮಾಡಿದ್ದು ಏನೋ ಇದು ಆಗ್ಬೋದು. ಮತ್ತು ಹೊಳ್ಳಿ ಪರ್ಚೇಸಿಂಗ್ ಅವ್ರಿಗೆ ಎಲೆಕ್ಷನ್ ಕಮಿಷನ್ಗೆ ಅದರದ್ದು ಭಾರ ಬೀಳ್ಬೋದು ಅಂತ ನನಗನ್ಸತ್ತೆ.
ಏಕ ನಾಗರಿಕ ಸಂಹಿತೆ ಇದು ಒಂದೇ ರೀತಿ ಹೋಗುತ್ತಾ ಅಥವಾ ಜಾತ್ಯತೀತವಾಗಿ ರಾಷ್ಟ್ರದಲ್ಲಿ ಎಲ್ಲ?
ಹೌದು, ಒಂದೇ, ಹೌದು, ಒಂದೇ. ಇದು ನೋಡ್ರಿ, ಈಗೀಗ ಜಾತ್ಯತೀತ ಆಗೈತಿ. ಆದ್ರೆ ಸಂವಿಧಾನ ಪ್ರಕಾರ ಏನೈತಿ, ವೋಟಿಂಗ್ ಪವರ್ ಐತಿ ಎಲ್ಲರಿಗೆ, ಅವ್ರ ಹಕ್ಕು ಐತಿ, ಅವ್ರು ಹಾಕ್ತಾರೆ. ಅದ್ರ ಸಲುವಾಗಿ ಇದು ಒಮ್ಮೆ ಆಗ್ಬೇಕು ಎಲೆಕ್ಷನ್ ಏಕ ಇದರಿಂದ.
ಅಲ್ಲ, ಈಗ ಒಮ್ಮೆ ಬೇಕಂತ ಅಂತೀರಲ್ಲ, ಈಗ ಏನೋ ಒಂದು ಬೀಳುದು ಏಳುದು ಇದೇ ಇರುತ್ತೆ ರಾಜಕೀಯದಲ್ಲಿ.
ಈಗ ಹಾಂ, ಅದು ಅದು ಸಾಮಾನ್ಯವಾಗಿ ರಾಜಕೀಯದೊಳಗೆ ಇದ್ದೇ ಇರ್ತೈತೆ ರೀ, ಅದ್ರದ್ದೇನು ಇದು ಇಲ್ಲ.
ಆ ಸಂದರ್ಭದಲ್ಲಿ ಎಲೆಕ್ಷನ್ ಮತ್ತೆ ಕಂಡಕ್ಟ್ ಮಾಡ್ತಿರ್ತಾರಲ್ಲ ಸರ್, ಅದಕ್ಕೇನಂತೀರ?
ಕಂಡಕ್ಟ್ ಅಂತಂದ್ರೆ ಅವು ಅನಿವಾರ್ಯ. ಈಗ ಕೆ ಯಾರ ಡೆತ್ ಆಕಾರ, ಯಾರ ರಾಜೀನಾಮೆ ಕೊಡ್ತಿರ್ತಾರೆ. ಆಮೇಲೆ ಇನ್ನೂ ಒಂದು ಏನೈತಂದ್ರೆ, ಈಗ ಒಬ್ಬ ಇಲೆಕ್ಟ್ ಆದ್ನಂದ್ರೆ ಎರಡು ಕಡೆ ಅವಾಗ ಅವಕಾಶ ಕೊಡಬಾರ್ದು ಅಂತ ನನ್ನ ಅಭಿಪ್ರಾಯ. ಒಂದೇ ಒಂದೇ ಮತಕ್ಷೇತ್ರಕ್ಕೆ ಅವಾಗ ಅವಕಾಶ ಕೊಡ್ಬೇಕು ಅಂದ್ರೆ ಅಷ್ಟೇ. ಇಲ್ಲ ಅವ ಹೇಳಿ ಬಿಡಲಿ. ಈಗ ರಾಜೀವ್ ಗಾಂಧಿ ಇದು ರಾಹುಲ್ ಗಾಂಧಿ ಅವ್ರಿಗೆ ಎರಡೆರಡು ಕಡೆ ಕೊಟ್ಟರು, ಮತ್ತೆ ಒಂದು ಕಡೆ ರಾಜೀನಾಮೆ ಕೊಡ್ಬೇಕಾಗತ್ತೆ, ಒಂದು ಇದು ಆಗುತ್ತೆ. ಆವಾಗ ಮತ್ತೆ ನಮ್ಗೆ ಹೊರೆನ ಬೀಳುತ್ತೆ. ಒಬ್ಬರಿಗೆ ಒಂದೇ ಕಡೆನೇ ಟಿಕೆಟ್ ಕೊಡ್ಬೇಕು ಅನ್ನೋದು ನಮ್ಮ ಒಂದೇ ಇದಕ್ಕೆ ಆಗ್ಬೇಕು ಅವರು ಆ ಥರ.
ಓಕೆ, ನೀವು ಹೇಳಿದ ಪ್ರಕಾರ ಈಗ ಒಂದೇ ಸಲ ಎಲೆಕ್ಷನ್ ನಡೆಸಬೇಕು ಅಂತ, ಬಟ್ ಅವ್ರು ಯಾರಾದ್ರೂ ಡೆತ್ ಆದ್ರೆ ಅಥವಾ ಏನಾದ್ರೂ ಬದಲಾವಣೆ ಆದ್ರೆ, ಸೊ ಅನಿವಾರ್ಯನೂ ಒಂದು ಇಲ್ಲಿ ಕುತ್ತಾಕಿ ತಂದ್ಬಿಡ್ಬೋದು
ಹೌದು ಹೌದು, ಹಾಂ, ಅದು ಅನಿವಾರ್ಯವು. ಏ ಕೂತಂತಂದ್ರೆ ಎಲ್ಲರೂ ಸಾಯೋದಿಲ್ಲಲ್ಲ, ಎಲ್ಲರೂ ಒಬ್ಬರು ಸಾಯ್ತಿರ್ತಾರೆ. ಆಮೇಲೆ ಏಜ್ ಲಿಮಿಟ್ ಮಾಡ್ಯಾರಲ್ಲ, ಈಗ ಎಪ್ಪತ್ತು ವರ್ಷದ ಒಳಗಿನವ್ರಿಗೆ ಕೊಡ್ಬೇಕಂತೇಳಿ ಐತಿ. ಕೆಲವರು ಅನಿವಾರ್ಯವಾಗಿ ಹಾರ್ಟ್ ಅಟ್ಯಾಕ್ ಆಕಾರ, ಆಕ್ಸಿಡೆಂಟ್ ಆಕತಿ, ಅವಕ್ಕೆ ಯಾರೂ ಏನು ಮಾಡೋಕ್ಕಾಗಲ್ಲ, ಸೃಷ್ಟಿ ನಿಯಮ ಅದು. ಅದಕ್ಕೆ ಅಂಥವು ಅನಿವಾರ್ಯ, ಅವಕ್ಕೆ ಮಾಡಲೇಬೇಕಾಗತ್ತೆ, ಮರು ಚುನಾವಣೆ ಮಾಡಲೇಬೇಕಾಗತ್ತೆ. ಅದು ಇದು
ಸರ್. ಫೈನಲ್ ಆಗಿ ಈ ಸೆಂಟ್ರಲ್ ಗೌರ್ಮೆಂಟ್ ತಂದಿರುವ one nation one election success ಆಗುತ್ತಾ?
ಆಗಲೇಬೇಕು, ಆಗತ್ತೆ. ಯಾಕಂದ್ರೆ ರೈತಾಪಿ ಇದ್ರ ಜನರದ್ದು ಏನೈತೆ ಅಂದ್ರೆ ಅದೇ ಐತಿ ಎಲ್ಲರಿಗೆ, ಅದನ್ನೇ ಮಾಡ್ಬೇಕಂಥೇಳಿ ಹೀಗಾಗಿ ಅದು ಆಗತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹುಬ್ಬಳ್ಳಿ ಜನರೆಲ್ಲ ಹೇಳ್ತಾ ಇದ್ದಾರೆ ಆದ್ರೆ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ ಕೆಲವರು ಆಗ್ಲೇ ಇದ್ರು ಎಲ್ಲ ಇದೊಂದೆಲ್ಲ ಗಿಮಿಕ್ಕು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಈ one nation one election success ಆಗುತ್ತೋ ಇಲ್ಲೋ ಅಂತ. ಕ್ಯಾಮರಾ ಪರ್ಸನ್ ನಿತೀಶ್ ಜಾಧವ್ ಜೊತೆ ಪ್ರಮೋದ್ ಕುಂದಗೋಳ್, Kannada Janashree ನ್ಯೂಸ್.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.